Hi guys, welcome back to channel. Sorry, ತುಂಬ ದಿನದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತೊಂದು ಸ್ಪೆಷಲ್ ವಿಡಿಯೋ, ಯಾಕಂದರೆ ಹೆಣ್ಮಕ್ಳು ಯೂಶ್ವಲಿ ಆನ್ಲೈನ್ ಶಾಪಿಂಗ್ ಅಂದರೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಕ್ರೇಜ್ ಇರುತ್ತೆ. ಸೊ ನಾನು ಕೂಡ ಸ್ವಲ್ಪ ಆನ್ಲೈನ್ ಫ್ರೀಕ್ ಅಂತಲೇ ಹೇಳ್ಬೋದು. ಯೂಶ್ವಲಿ ಕೆಲವೊಂದಷ್ಟು ವಿಡಿಯೋಸನ್ನು ನೀವು ನೋಡಿರ್ತೀರ, Deodap ಅಂತ. ಸೊ ನಾನು Deodap ಆ್ಯಪ್ನ ಜಸ್ಟ್ ಹಂಗೆ ಸ್ಕ್ರೋಲ್ ಮಾಡಬೇಕಿದ್ರೆ ನೋಡಿದೆ, ಕೆಲವೊಂದಷ್ಟು ತುಂಬಾ ಅಫೋರ್ಡಬಲ್ ರೇಟಲ್ಲಿರುವಂತಹ ಚಿಕ್ಕ ಚಿಕ್ಕ ಪ್ರಾಡಕ್ಟ್ಸ್, ಮನೆಗೆ ಯೂಸ್ ಆಗುವಂತಹ ಪ್ರಾಡಕ್ಟ್ಗಳು ಅದರಲ್ಲಿತ್ತು. ಸೊ ನಾನು ಒಂದಷ್ಟು ಯೂಟ್ಯೂಬಲ್ಲಿ ವಿಡಿಯೋಸ್ನ ನೋಡಿದ್ದೆ, Deodap ಆ್ಯಪಲ್ಲಿ ಈ ಥರ ಐಟಮ್ಸ್ ಎಲ್ಲ ಸಿಗುತ್ತೆ ಅಂತ. ಸೊ ಒಂದಷ್ಟು ಐಟಮ್ಸ್ನ ತರಿಸಿದ್ದೀನಿ. ಜಸ್ಟ್ ಇವಾಗ ಅನ್ಬಾಕ್ಸ್ ಮಾಡೋಣ, ಯಾವ್ದ್ಯಾವ್ದು ಹೇಗಿದೆ ಅನ್ನೋದೆಲ್ಲದರ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ. And let's get started. So packaging ಇಷ್ಟು ದಪ್ಪ ಪ್ಯಾಕೇಜಿಂಗ್ ನನಗೆ ಬಂದಿತ್ತು. ಸಾರಿ, ನಾಯ್ಸ್ ತುಂಬ ಬರ್ತಾ ಇದೆ because ಮನೇಲೆಲ್ಲ ರಿಲೇಟಿವ್ಸ್ ಎಲ್ಲ ಇದ್ದಾರೆ. ಸೊ ಹಾಗಾಗಿ ಬೇಜಾರು ಮಾಡ್ಕೋಬೇಡಿ, ವಾಯ್ಸ್ ಕೇಳಿಸಿಲ್ಲ ಅಂದರೆ ಸ್ವಲ್ಪ ಸ್ಪೀಕರ್ ಜಾಸ್ತಿ ಇಟ್ಕೊಂಡು ಕೇಳಿ. ಒಂದು ಸೆಕೆಂಡ್, ಲಿಸ್ಟ್ ಕೊಟ್ಟಿರ್ತಾರೆ ಯಾವ್ದು ಯಾವ್ದು ಐಟಮ್ಸ್ ಟಿಕ್ ಮಾಡಿ ಮಾಡಿ ನಾವು ಹಾಕಿದ್ದೀವಿ ಅನ್ನೋದು, ನಮಗೂ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ ಅನ್ನೋ ರೀಸನ್ಗೋಸ್ಕರ ಇಟ್ಟು ಕೊಟ್ಟಿರ್ತಾರೆ. ಸೊ ಸಿ, ನಾನು ಎಷ್ಟು ಐಟಮ್ಸ್ ತರಿಸಿದ್ದೀನಿ ಅಂತ ನೀವು ನೋಡ್ತಿರ್ಬೋದು. ಸೊ ಇದಿಷ್ಟು ಐಟಮ್ಸ್ ನಾನು ತರಿಸಿರೋದು. ಸೊ ಇದರಲ್ಲಿ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಇರುತ್ತೆ, ಏನೇನು ಪ್ರಾಡಕ್ಟ್ ಹಾಕಿದ್ದೀವಿ, ಆ ಕೋಡು ಮತ್ತು ಆ ಥರದ್ದೆಲ್ಲ ಕೊಟ್ಟಿರ್ತಾರೆ. ಆ್ಯಂಡ್ ಅವರು ಪ್ಯಾಕಿಂಗ್ ಮಾಡಬೇಕಿದ್ರೆ ಜಸ್ಟ್ ಎಲ್ಲದಕ್ಕೂ ಟಿಕ್ ಮಾಡ್ತಾರೆ, ಯಾವ್ದ್ಯಾವ್ದು ಪ್ಯಾಕಿಂಗ್ I mean ಎಲ್ಲನೂ ಹಾಕಿದ್ವಿ ಅನ್ನೋದನ್ನು. ಸೊ ಇದಿಷ್ಟು ಅದ್ರ ಡೀಟೇಲ್ಸ್. ಆಮೇಲೆ ಇದನ್ನು ನೋಡೋಣ. ಸೊ ಎಲ್ಲ ಮೆಸ್ಸಿ ಆಗಿರುತ್ತೆ, ಸೊ ಹಾಗಾಗಿ ಸೊ ಜಸ್ಟ್ ಸ್ಟಾರ್ಟ್, ಏನೇನು ಥಿಂಗ್ಸ್ ಇದೆ ಅಂತ ಇದರಲ್ಲಿ ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಸೊ ಫಸ್ಟ್ ಒಂದು ಇದು ನೀವು ನೋಡಿರ್ತೀರ, ಮ್ಯಾಟ್, ಚಪಾತಿ, ರೊಟ್ಟಿ ಆ ಥರದನ್ನೆಲ್ಲ ಒತ್ತೋಕ್ಕೆ ಇದ್ರ ಮೇಲೆ ಹಾಕಿ. ಯೂಶ್ವಲಿ ಮನೇಲಿ ಎಲ್ಲರೂ ಮಾಡ್ತಾರೆ, ಬಟ್ ಮಣೆ ಅಂಟ್ಕೊಳ್ಳೋದೆಲ್ಲ ಮಾಡ್ತಾರೆ. ಬಟ್ ಇದು ಅಂಟಲ್ಲ ಅಂತ ನಾನು ಕೆಲವೊಂದಷ್ಟು ವಿಡಿಯೋಸಲ್ಲಿ ನೋಡಿದ್ದೆ. ಸೊ ಹಾಗಾಗಿ ಇದನ್ನು ತರಿಸ್ದೆ ನಾನು. ಜಸ್ಟ್ I show you ಹೇಗಿದೆ ಅಂತ. ಸಿಲಿಕಾನ್, ಫುಡ್ ಗ್ರೇಡ್ ಸಿಲಿಕಾನ್ ಇದು, ಏನು ತೊಂದರೆ ಆಗೋದಿಲ್ಲ ಇದನ್ನು ಯೂಸ್ ಮಾಡೋದ್ರಿಂದ. ಅಂಟ್ಕೊಂಡ್ಬಿಟ್ಟಿದೆ.
ಸಿ ಇಷ್ಟು ಲೆಂತ್ ಇರುತ್ತೆ. ಆ್ಯಂಡ್ ನೆಲಕ್ಕೆ ಹಾಕಿದ್ರೆ ಹಿಂಗೆ, I mean ಏನು ನಮ್ಮದು ಕಿಚನ್ದು ಗ್ರನೇಟ್ ಏನಿರುತ್ತೆ ಅದ್ರ ಮೇಲೆ ಹಾಕಿದ್ರೆ ನೀಟಾಗಿ ಫಿಟ್ ಆಗುತ್ತೆ. ಆ್ಯಂಡ್ ಇದ್ರ ಮೇಲೆ ನೀಟಾಗಿ ಲಟ್ಟಿಸ್ಬೋದು ಚಪಾತಿ, ರೊಟ್ಟಿ, ಆ, ಆ ಥರದನ್ನೆಲ್ಲ. ಅಂಟಲ್ಲ ಅದನ್ನ ಅಂತ ಹೇಳಿದ್ದಾರೆ. ಜಸ್ಟ್ ನಾನು ಕೂಡ ಟ್ರೈ ಮಾಡಿ ನೋಡ್ತೀನಿ. ನೆಕ್ಸ್ಟ್ ಒಂದಿನ ಇದ್ರದ್ದೇ ಅಪ್ಡೇಟ್ಸ್ ಬೇಕಿದ್ದರೆ ಡೆಫಿನೆಟಾಗಿ ಕೊಡ್ತೀನಿ. ಜಸ್ಟ್ ಇದು ಒಂದು ಪ್ರಾಡಕ್ಟ್. ಇದು ನನಗೆ ಒನ್ not five something ಏನೋ ಬಿತ್ತು ಈ ಒಂದು ಮ್ಯಾಟಿಗೆ. ಆ್ಯಂಡ್ the next one ಇದು ಆ್ಯಕ್ಚುಲಿ ಎಲ್ಲದಕ್ಕೂ ಕೆಲವೊಂದಿಷ್ಟು ಪ್ಯಾಕಿಂಗ್ ಇರುತ್ತೆ, ಕೆಲವೊಂದಿಷ್ಟು ಹಾಗೆ ಹಾಕ್ಬಿಟ್ಟಿರುತ್ತೆ, because ಎಲ್ಲ ಸಪ್ರೇಟ್ ಸಪ್ರೇಟ್ ಪೀಸಸ್ ಅಲ್ವಾ, ಎಲ್ಲ ಹಂಗೆ ಹಾಕ್ಬಿಟ್ಟಿರ್ತಾರೆ. ಇದು ಒಂದು ಸಿಂಕ್ ಟಾಪ್, ಸಿಂಕ್ ಸೈಡಲ್ಲಿ ನೀರು ಈ ಕಡೆ ಫ್ಲೋ ಆಗಬಾರ್ದು ಅಂತ ಹಿಂಗೆ ಟಾಪ್ ಮಾಡಿ ಇಲ್ಲಿ ಸ್ಪೂನ್ಸು ಅಥವಾ ಸಮಥಿಂಗ್ ಏನಾದರೂ ಎಕ್ಸ್ಟ್ರಾನ ಇಲ್ಲಿ ಇಡೋದಕ್ಕೆ ಈ ಥರ ಸಿಗುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಇದು ನೀಟಾಗಿ ಸ್ಟಿಕ್ ಆಗುತ್ತೆ ಈ ಥರ. ಸೊ ಇದು ಒಂದು ಪ್ರಾಡಕ್ಟ್, ಪ್ಲಾಸ್ಟಿಕ್ ಇದೂ, ಬಟ್ ಓಕೆ, ಇದರಲ್ಲಿ ನಾವೇನು ಬೇರೆ ಫುಡ್ ಗ್ರೇಡ್ ಏನು ಮಾಡ ಫುಡ್ ಥರದ್ದೇನು ಮಾಡಲ್ವಲ್ಲ, ಸೊ ಹಾಗಾಗಿ it's okay. ಇದು ಒಂದು, ಇದು ಕಟ್ಟಾಗಿರೋದಲ್ಲ, ಅದು ಕೊಟ್ಟಿರೋದೇ ಹಾಗೆ ಇದು. ಓಕೆ, ಇದು ಒಂದು. ಆ್ಯಂಡ್ ನೆಕ್ಸ್ಟ್ ಈ ಪುಟ್ಟ ಪುಟ್ಟ ಡಬ್ಬಿಗಳು, ಸ್ಮಾಲ್ ಡಬ್ಬಿ ಕಾಣಿಸ್ತಾ ಇದೆಯಾ? ಇಷ್ಟು ಒಂದು ಇಂಚ್ ಒಂದೂವರೆ ಇಂಚ್ ಡೆಪ್ತ್ ಇರುತ್ತೆ. ಈ ಥರ ಸ್ಮಾಲ್ದು ಫೋರ್ ಡಬ್ಬೀಸ್ ಬರುತ್ತೆ. ನನ್ನ ಮಕ್ಕಳಿಗೆ ಸ್ಕೂಲಿಗೆ ಏನಾದರೂ ಚಟ್ನಿ ಇರ್ಬೋದು ಅಥವಾ ಬೇರೆ ಏನಾದರೂ ಹಾಕೋದಕ್ಕೆ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಈ ಪುಟಾಣಿ ಡಬ್ಬಿ ತರಿಸಿದ್ದೀನಿ. ಇದು ಬಂದು ಫೋರ್ಗೆ ತರ್ಟಿ ಫೈವ್ ರುಪೀಸ್ ಏನೋ ಬಿತ್ತು ನನಗೆ. ಆ್ಯಂಡ್ ಇದು ಕೂಡ ಫುಡ್ ಗ್ರೇಡ್ ಪ್ಲಾಸ್ಟಿಕ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಆ್ಯಕ್ಚುಲಿ ಇದು ಓವನ್ ಸೇಫ್ ಕೂಡ, ಅಂದರೆ ಮೈಕ್ರೋವೇವಲ್ಲಿ ಕೂಡ ಇಡುವಂತಹ ಡಬ್ಬಿಗಳು. ಆ್ಯಂಡ್ ನೆಕ್ಸ್ಟ್ ಇದು ಗ್ರಿಪ್ ಟೇಪ್. ನಿಮ್ಗೆ ಗೊತ್ತಿರುತ್ತೆ ಯೂಶ್ವಲಿ ತುಂಬಾ ವೈರಲ್ ಟೇಪ್ ಇದು. ಇದನ್ನು ಹಾಕಿ ಮೊಬೈಲ್ ಅಥವಾ ಬೇರೆ ಏನು ಅಂಟಿಸಿ ಎತ್ತಿದ್ರೂ ಅಷ್ಟು ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ ಅಂತ ನಾನು ನೋಡಿದ್ದೆ. ಮೇ ಬಿ ಇದನ್ನು ಯೂಸ್ ಮಾಡಿ ನೋಡೋಣ ಅನ್ನೋ ರೀಸನ್ಗೋಸ್ಕರ ತರಿಸಿದ್ದೀನಿ ಗ್ರಿಪ್ ಟೇಪ್. ಸೊ ಇದು ತ್ರೀ ಮೀಟರ್ಸ್ ಏನೋ ಬರುತ್ತೆ ಅಂತ ಹಾಕಿದ್ದಾರೆ ಇದರಲ್ಲಿ. I don't know three meters ಇದೆಯಾ ಅಂತ. ಈ ಥರ ವೈಟ್ ಟೇಪ್ ಇದು. ಸೊ ಇದನ್ನು ಅಂಟಿಸಿ ಏನಾದರೂ ನಾವು ಸ್ಟಿಕ್ ಮಾಡ್ಬೋದು. ಸೊ ಇದು ಒಂದು ತರಿಸಿದ್ದೀನಿ. ಈ ಥರದ್ದೇನು ಎರಡು ಪುಟ್ಟ ಪುಟ್ಟದು ತರಿಸಿದ್ದೀನಿ, ತೋರಿಸ್ತೀನಿ. ಇದು ಒಂದು ತರಿಸಿರೋದು. ಇದು ನನಗೆ ಫಾರ್ಟಿ ರುಪೀಸು ಫಿಫ್ಟಿ ರುಪೀಸ್ ಏನೋ ಆಯಿತು ಅಷ್ಟೇ ಇದು ಇದು ಒಂದಕ್ಕೆ. ಆ್ಯಂಡ್ ನೆಕ್ಸ್ಟ್ ಇದು ಒಂದು ಡೋರ್ ಹೋಲ್ಡರ್. ಇದನ್ನು ಡೋರಿಗೆ ಹೋಲ್ಡ್ ಮಾಡಿ ಡೋರ್ಗೆ ಟಕ್ ಟಕ್ ಅಂತ ಸೌಂಡ್ ಹೊಡ್ಕೋತಾ ಇರುತ್ತೆ ಗೊತ್ತಾ, ದಟ್ ಟೈಮಲ್ಲಿ ಈ ಥರ ಹಿಂಗೆ ಹೋಗಿ ಲಾಕ್ ಆಗೋಕ್ಕೆ ಅಂತ ಇದು ಬರುತ್ತೆ. ಜಸ್ಟ್ ಟ್ರೈ ಮಾಡೋಣ ಅಂತ ತರಿಸಿ, ಇದೊಂದು ಟೆನ್ ರುಪೀಸ್ ಏನೋ ಅಷ್ಟೇ. ಸೊ ನೈಸ್, ಚೆನ್ನಾಗಿದೆ. ನಾನು ಇಷ್ಟು ದಪ್ಪ ಈ ಥರ ಬರುತ್ತೆ ಅಂತ ಅಂದ್ಕೊಂಡಿಲ್ಲ, ಬಟ್ ಓಕೆ. ಇಲ್ಲೊಂದು ಪೀಲಿಂಗ್ ಸ್ಟಿಕ್ ಕೊಟ್ಟಿದ್ದಾರೆ, ಇದನ್ನು ಪೀಲ್ ಮಾಡಿ ನಾವು ಸ್ಟಿಕ್ ಮಾಡಬಹುದು. ಇದೊಂದು. ಆ್ಯಂಡ್ ಏನು ಹೇಳ್ತಾರೆ, ಸೌತೆಕಾಯಿ ಹುರಿಯೋದು, ಕ್ಯಾರೆಟ್ ಹುರಿಯೋಕ್ಕೆ ಇದು ಜಸ್ಟ್ ಫೈವ್ ರುಪೀಸ್ ಏನೋ ಆಯಿತು. ಜಸ್ಟ್ ನೋಡೋಣ ಅಂತ ತರಿಸಿದ್ದು. ಓಕೆ, ನನಗೆ ಈ ಥರ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ಈ ಥರ ಇರಬೇಕು ನನಗೆ. ನಂಗೆ ತುಂಬ ಇಷ್ಟ ಆಗುತ್ತೆ ಈ ಥರ, ಅದೇನು ಹೇಳ್ತಾರೆ, ಶೇಪ್ ಇರಬೇಕು. ಸೊ ಇದು ಪ್ಲಾಸ್ಟಿಕ್ ಅಷ್ಟು not good, but okay, ಇದು ಚೆನ್ನಾಗಿದೆ. ಆ್ಯಂಡ್ ಸ್ಟ್ರೈನರ್, ಇದು ಪ್ಲಾಸ್ಟಿಕ್ದು ಇತ್ತು ನನ್ನ ಹತ್ರ, ಬಟ್ ನನಗೊಂದು ಸ್ಟೀಲ್ದು ಬೇಕಿತ್ತು. ನಾನು ನೋಡ್ತಾ ಇದ್ದೆ ಸ್ಟೀಲ್ ತೊಗೋಬೇಕಂತ. ಆ್ಯಂಡ್ ಇವಾಗ ಸ್ಟೀಲ್ದು ತುಂಬ ಒಳ್ಳೆಯದು ಕೂಡ ಪ್ಲಾಸ್ಟಿಕ್ಗಿಂತ. ಸೊ ಹಾಗಾಗಿ ಸ್ಟೀಲ್ ನೋಡ್ತಿರ್ಬೇಕಾದ್ರೆ ಇದರಲ್ಲೇ ಸಿಕ್ತು. ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ರೀಸನ್ಗೋಸ್ಕರ ತರಿಸಿದ್ದೀನಿ. ಆ್ಯಂಡ್ ಇಲ್ಲಿ ಹೋಲ್ಡ್, ಸ್ಟೀಲ್ ಹೋಲ್ಡ್ ಮತ್ತು ಹಿಂಗೆ ಹ್ಯಾಂಗ್ ಮಾಡೋಕ್ಕೂ ಕೊಟ್ಟಿದ್ದಾರೆ. ಆ್ಯಂಡ್ ಚೆನ್ನಾಗಿದೆ, ಕ್ವಾಲಿಟಿನೂ not bad, ಚೆನ್ನಾಗಿದೆ. ಇದೊಂದು ಫಿಫ್ಟಿ ರುಪೀಸ್ ಏನೋ ಬಿತ್ತು, ಫಿಫ್ಟಿನ ಫಿಫ್ಟಿ ಫೈವ್ ಅನಿಸುತ್ತೆ ಮೇ ಬಿ. The next ಇದ್ರ ಇದು ನನಗೆ ಬೇಕಿತ್ತು, ತುಂಬ ಎಸೆನ್ಷಿಯಲ್ ನೀಡ್ ಅಂತ ಅನಿಸ್ತು. ಸೊ ಹಾಗಾಗಿ ಇದನ್ನು ತರಿಸ್ದೆ. ವೆಯ್ಟ್, I show you ಹೆಂಗೆ ಯೂಸ್ ಮಾಡ್ತಾರೆ ಅಂತ ಇದನ್ನು. ಸಿ, ಹಪ್ಪಳ ಅಥವಾ ಏನು ಹೇಳ್ತಾರೆ, ಹಪ್ಪಳ, ಸಂಡಿಗೆ, ಏನಾದರೂ ಪೂರಿ ಎಲ್ಲನೂ ಎಣ್ಣೆಯಲ್ಲಿ ಕರಿತೀವಲ್ವ, ಜಸ್ಟ್ ಹಿಂಗೆ ಎತ್ತಬೇಕಿದ್ರೆ ಬಿದ್ದೋಗ್ಬಿಡೋದು ಮತ್ತು ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ that time ಇದರಿಂದ ಹಿಂಗೆ ಹಾಕಿ ಹಿಂಗೆ ಹೋಲ್ಡ್ ಮಾಡಿ ಹಿಂಗೆಲ್ಲ ಸ್ಟ್ರೈನ್ ಮಾಡಿ ಹಾಕ್ಬೋದು. ನೈಸ್ ಅಲ್ವಾ? ವಾವ್. ಸೊ ಅದಕ್ಕೋಸ್ಕರ ಇದೊಂದು ತರಿಸಿದೆ. ಆ್ಯಕ್ಚುಲಿ ಇದೊಂದು ಸ್ವಲ್ಪ ಏನು ಆಳ ಅಥವಾ ಡೆಪ್ತ್ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು, but it's okay, not bad, oh not bad, ಚೆನ್ನಾಗಿದೆ. ಇದು ಒಂದು ಇದು ಒಂದು thirty five forty rupees maybe. ಅದರಲ್ಲೆಲ್ಲ ಬಜೆಟ್ ಕೇಳುತ್ತೆ, nine rupees, ten rupees, twenty, fifty, hundred, two hundred. So ಈ ಆ ಥರ ರೇಟ್ ವೈಸೇನೆ ಇರುತ್ತೆ ನಿಮಗೆಲ್ಲ ಪ್ರಾಡಕ್ಟ್ಸು. ನೀವು ಆ ರೇಟಿಗೆ ಯಾವ ರೇಟದ್ದು ಬೇಕು ಅಂತ ನೀವು ಆ ರೇಟಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಇದು ಒಂದು. And this two brushes for my kids. ನಾನು ತುಂಬ ದಿನದಿಂದ ಅಂತ ಇದೆ. ಆ್ಯಕ್ಚುಲಿ ಮೀಶೋದಲ್ಲಿ ಒಂದ್ಸಲ ಈ ಥರ ಬ್ರಷ್ನ ತರಿಸಿ ಟ್ರೈ ಮಾಡಿ ನೋಡಿದೆ, ಬಟ್ ಅವರು ಈ ಬ್ರಷ್ ಕಳ್ಸೋದ್ರ ಬದಲು ಬೇರೆ ಯಾವುದೋ ಬ್ರಷ್ನೇ ಕಳಿಸ್ಬಿಟ್ಟಿದ್ರು. ಸೊ ಹಾಗಾಗಿ let's try ಅಂತ ಇದರಲ್ಲೂ ಸಿಕ್ತು ನನಗೆ. ಸೊ ಹಾಗಾಗಿ ಇದು ಎರಡು ತರಿಸಿದ್ದೀನಿ, ಟೂ ಕಲರ್ಸ್. ಇದು may be made in China ಅನಿಸುತ್ತೆ. U shape tooth brush for childrens, full tooth wrap type, cleaning teeth better than the regular tooth brush ಅಂತೆ. ಸೊ let's try. ಇದು ಎರಡು ಕಿಡ್ಸ್ಗೋಸ್ಕರ ತರಿಸಿದ್ದೀನಿ. ಆ್ಯಂಡ್ ಇದು ಒಂದು ನೋಡ್ತಾ ಇದ್ದೆ ತುಂಬ ದಿನದಿಂದ ತೊಗೋಬೇಕಿತ್ತು ಅಂತ. I mean ಮೀಶೋದಲ್ಲಿ ಮತ್ತು ಬೇರೆ ಅಮೆಝಾನ್ ಸಮಥಿಂಗ್ ಮೇ ಬಿ ಅದರಲ್ಲಿ ನೋಡ್ತಾ ಇದ್ದೆ ಈ ಥರದ್ದು ಬೇಕಿತ್ತು ಅಂತ. ಇದು ನಿಮಗೆ ಗೊತ್ತಿದೆಯಾ?
ಗೋಡಂಬಿ ಅಥವಾ ಬಾದಾಮ್, ಸೊ ಈ ಥರ ಡ್ರೈ ಫ್ರೂಟ್ಸ್ನ ಸ್ಲೈಸ್ ಮಾಡುತ್ತೆ. ಅಂದರೆ ಏನಕ್ಕೆ ಈಗ ಬಾದಾಮ್ ಮಿಲ್ಕ್ಗೆ ಮೇಲ್ಗಡೆ ಹಾಕ್ತಾರೆ ಗೊತ್ತಾ, ಅದಕ್ಕೆ ಮತ್ತು ಜ್ಯೂಸ್ಗಳಿಗೆ ಹಾಕೋದಕ್ಕೆ, ಅಥವಾ ಈ ನಾವು ಕೇಸರಿ ಬಾತ್ ಸಮಥಿಂಗ್ ಈ ಥರ ಏನಾದರೂ ಮಾಡಬೇಕಿದ್ರೆ ಪೀಸ್ ಪೀಸೇ ಹಾಕೋದಕ್ಕಿಂತ ನಮಗೆ ಕಟ್ ಮಾಡೋಕ್ಕೂ ಕೂಡ ಕಷ್ಟ, ಅದನ್ನು ಸಿಗಲ್ಲ ಕೈಗೆ. ಸೊ ಅದನ್ನು ನಾವು ಇದರಲ್ಲಿ ಇಲ್ಲಿ ಸ್ಟೀಲ್ದು ಕಟ್ ಮಾಡೋದು ಕೊಟ್ಟಿದ್ದಾರೆ. ಇಲ್ಲಿಗ ಹಾಕಿ ಈ ಥರ ಹಾಕ್ಬಿಟ್ಟು ಹಿಂಗೆ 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 ರೋಲ್ ಮಾಡಿದ್ರೆ ನೀಟಾಗಿ ಪೀಸಸ್ ಸಾರಿ ಪೀಸಸ್ ಎಲ್ಲ ಕಟ್ಟಾಗಿ ಈ ಬೌಲಲ್ಲಿ ಬಂದುಬಿಡುತ್ತೆ. ಅಥವಾ ಹಿಂಗೇನೆ ಹಿಂಗೆ ಒಂದು ಪ್ಲೇಟ್ ಇಟ್ಬಿಟ್ಟು ಪ್ಲೇಟಿಗೆ ಹಿಂಗೆ ಮಾಡಿದ್ರೆ ನೀಟಾಗಿ ಬಂದು ಬೀಳುತ್ತೆ ಸ್ಲೈಸ್ಗಳು. ಸೊ ಇದು ಒಂದು ಬೇ ಬೇಕಿತ್ತು ಬೇಕಿತ್ತು ಸೊ ಹಾಗಾಗಿ ಇದನ್ನು ಒಂದು ತರಿಸ್ಕೊಂಡೆ. ಸೊ this one cap ಬಿದ್ದೋಗಿದೆ. And next one is facial razor. ನಾನು ಆ್ಯಕ್ಚುಲಿ ಎರಡು ಮಾಡಿದ್ದೆ, ಬಟ್ ಒಂದೇ ಕಾಣಿಸ್ತಿದೆ, ನೋಡಬೇಕು ಒಳಗಿದೆಯಾ ಅಂತ. ಫೇಶಿಯಲ್ ರೇಸರ್ ಇದು. ಸೊ ಶೇಪ್ ಈ ಥರ ಇರೋದನ್ನು ತೊಗೋಬೇಕು, ಯಾಕಂದರೆ ಕಟ್ಟಾಗಲ್ಲ. ನಾನು ಜಸ್ಟ್ ಇದು ಫೇಸ್ ಏನೂ ಮಾಡಲ್ಲ, ಜಸ್ಟ್ ಸಮ್ ಟೈಮ್ಸ್ ಎಮರ್ಜೆನ್ಸಿ ಇದ್ದಾಗ ಐಬ್ರೋಸ್ ಮಾಡ್ಕೊಳ್ಳೋದಕ್ಕೋಸ್ಕರ ನನ್ನ ಹತ್ರ ಇತ್ತು. ಬಟ್ ಸ್ಟಿಲ್ ಇದರಲ್ಲಿ ಒನ್ ಫೈವ್ ರುಪೀಸ್ ಏನೋ ಇತ್ತು, ಫೈವ್ ಟೆನ್ ರುಪೀಸ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಜಸ್ಟ್ ನೋಡೋಣ ಅಂತ ತರಿಸ್ದೆ. ಇದು ಒಂದು ಒಂದು ಎರಡು ತರಿಸಿದ್ದೀನಿ, I don't I forgot. So ನಾನು ಆಗಲೇ ಹೇಳಿದ್ನಲ್ಲ ಆ ಟೇಪ್ ಅಂತ, ಗ್ರಿಪ್ ಟೇಪು. ಸೊ ಆ ಥರದಲ್ಲಿ ಚಿಕ್ಕ ಗ್ರಿಪ್ ಟೇಪ್ ಇದು, ತುಂಬ ತೆಳು, ಅರ್ಧ ಕಾಲು ಇಂಚ್ ಥರ ಏನೋ ಇದೆ. ಸೊ ಇದು ಎರಡು ಟೇಪು ಲೆವೆನ್ ಲೆವೆನ್ ರುಪೀಸ್ ಇದು. ಎರಡು ಟೇಪ್ ಇದೆಷ್ಟು ಗಟ್ಟಿ ಇರುತ್ತೋ ಗೊತ್ತಿಲ್ಲ, ತರಿಸಿದ್ದೀನಿ. ಆ್ಯಂಡ್ ನಾನು ತುಂಬ ನೋಡ್ತಾ ಇದ್ದಂತಹ ವಸ್ತು ಒಂದು ಇದು. ಅದು ಬೇರೆ ಆ್ಯಪಲ್ಲಿ ಇರಲಿಲ್ಲ ಆ್ಯಕ್ಚುಲಿ. ಮೀಶೋದಲ್ಲಿ ಚೆಕ್ ಮಾಡಿದ್ದೀನಿ, ಮತ್ತು ಬೇರೆ ಇನ್ನೊಂದು ಎರಡು ಆ್ಯಪಲ್ಲೂ ಚೆಕ್ ಮಾಡಿದ್ದೀನಿ. ಬಟ್ ನನಗೆ ಈ ಥರ ಸ್ಟೀಲ್ ಸ್ಟ್ರಾಸ್ ಬೇಕಿತ್ತು, ಅದು ಇರಲಿಲ್ಲ. ಸೊ ಹಾಗಾಗಿ ಇದರಲ್ಲಿ ಸಿಕ್ತು. ಆ್ಯಂಡ್ ಎಕ್ಸ್ಟ್ರಾ ಒಂದು ಬ್ರಷ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕಾಣಿಸ್ತಿದೆಯಾ? ಈ ಈ ಸ್ಟ್ರಾಸ್ನ ಕ್ಲೀನ್ ಮಾಡೋಕ್ಕೆ ಅಂತಲೇ ಈ ಬ್ರಷ್ ಕೊಟ್ಟಿರೋದು. ಸೊ ಈ ಶೇಪ್ದು ಒಂದಿದೆ, ಸ್ಟ್ರೇಟ್ ಶೇಪ್ದು ಒಂದಿದೆ. So total pack of four straws ಬರುತ್ತೆ ವಿತ್ ಒಂದು ಎಕ್ಸ್ಟ್ರಾ ಬ್ರಷ್. ಸೊ ಇದು ಒಂದು. ಆ್ಯಂಡ್ ಹಾಂ, ಇದು ಆ್ಯಕ್ಚುಲಿ ಇದನ್ನ ರಿಟರ್ನ್ ಹಾಕಬೇಕು ಅಂತ ಅನಿಸುತ್ತೆ, ಯಾಕಂದರೆ ಕಲರ್ ಚೇಂಜ್ ಬಂದುಬಿಟ್ಟಿದೆ ನನಗೆ. ಕಲರ್ ಚೇಂಜ್ ಮೀನ್ಸ್ ಎರಡು ಯಾವುದೇ ಕಲರ್ ಬಂದಿದ್ರು ಓಕೆ ಇತ್ತು, ಬಟ್ ಎರಡೂ ಒಂದು ಒಂದು ಕಲರ್ ಬಂದುಬಿಟ್ಟಿದೆ. ಇದೇನಂತ ನೋಡ್ತಾ ಇದ್ದೀರಾ? Wait, I show you. See, this is tooth brush holder, tooth brush holder. And ಪೇಸ್ಟ್ ಹೋಲ್ಡರ್. ಹೇಗೆ ಹೀಗೆ ಹ್ಞೂ ಈ ಥರ. ಸಿ, ಎರಡೂ ಬೇರೆ ಬೇರೆ ಕಲರ್ ಅಕ್ವಾರ್ಡಾಗಿ ಕಾಣಿಸುತ್ತೆ. So I don't want to maybe ಇದನ್ನು ರಿಟರ್ನ್ ಹಾಕಬೇಕು. ಆ್ಯಕ್ಚುಲಿ ಏನಂದರೆ ಇದರಲ್ಲಿ ರಿಟರ್ನ್ ಆಪ್ಷನ್ ಇಲ್ಲ. ಬಟ್ ಇದು ನಾವು ರಿಟರ್ನ್ ಅಂತ ಅವ್ರಿಗೆ ಹಾಕಿದಾಗ ಇದ್ರದ್ದು ಅವ್ರಿಗೆ ಆ್ಯಕ್ಚುಯಲ್ ಕಾಸ್ಟ್ ಏನಿರುತ್ತೆ ಆ ಕಾಸ್ಟ್ನ ನಮಗೆ ರಿಫಂಡ್ ಮಾಡ್ತಾರೆ ಅಷ್ಟೇ. ಸೊ let see ಏನಾಗುತ್ತೆ ಇದ್ರದ್ದು ಅಂತ. ಬಟ್ ಎರಡು ಬೇರೆ ಬೇರೆ ಕಲರ್. ಸೊ ಇದೊಂದು ಡಿಸಪಾಯಿಂಟ್ ಆಯಿತು. But quality wise okay, but colour change ಇದೆ. So I don't want to, ನನಗೆ ಈ ಥರ ಜಾತ್ರೆ ಜಾತ್ರೆ ಥರ ಎರಡೆರಡು ಕಲರ್ ಇದ್ದರೆ ಇಷ್ಟ ಆಗಲ್ಲ. ಸೊ ಇಲ್ಲಿ ಸಿ ನಿಮ್ಗಂತೂ ಈ ಥರ ವೆರೈಟಿ ಆಫ್ ಕಲರ್ಸಲ್ಲಿ ಸಿಗುತ್ತೆ. ಬಟ್ ಅವ್ರಿಗೆ ರ್ಯಾಂಡಮಾಗಿ ಒಂದು ಕಲರ್ ಕೊಡ್ತಾರೆ, ಬಟ್ ನನಗೆ ರ್ಯಾಂಡಮಾಗಿ ಟೂ ಕಲರ್ಸ್ ಕೊಟ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಲ್ಲ, ಇದು ಒಂದು ಅದು ಡಿಸಪಾಯಿಂಟ್ ಆಯಿತು ನನಗೆ ಸೀರಿಯಸ್ಲಿ. ಆ್ಯಂಡ್ ಇದು ಒಂದು ಏನು ಹೇಳ್ತಾರೆ ಇದನ್ನು, ಚಾಕು ಅಥವಾ ಕಟರು ಆ ಥರದ್ದು ಏನಾದರೂ ಇರುತ್ತಲ್ಲ, ಅದನ್ನು ಶಾರ್ಪ್ ಮಾಡ್ಕೊಳ್ಳೋಕ್ಕೆ. ಸೊ ಇಲ್ಲಿ ಮೂರು ಪಾರ್ಟ್ ಕೊಟ್ಟಿರ್ತಾರೆ, ನಮ್ಗೆ ಯಾವ್ಯಾವ ಶಾರ್ಪ್ನೆಸ್ ಬೇಕು ಅಲ್ಲಿಗೆ ಶಾರ್ಪ್ ಮಾಡ್ಕೋಬೋದು. ನಾನು ಆ್ಯಕ್ಚುಲಿ ಅದು ಪ್ಲಾಸ್ಟಿಕ್ಕಾ ಅಂತ, ಬಟ್ ಅದು ಹೆಂಗೆ ಇದು ಶಾರ್ಪ್ ಆಗುತ್ತೋ I don't know, let us see. ನಾನು ಚೆಕ್ ಮಾಡೋಣ ಅಂತ ತರಿಸಿದ್ದೀನಿ. ಇದು ಒಂದು ಶಾರ್ಪ್ ಮಾಡ್ಕೊಳ್ಳೋಕ್ಕೆ ಏನಾದರೂ ಚಾಕು, ಕಟರ್ಸ್, ಕತ್ರಿ ಆ ಥರದ ಐಟಮ್ಸ್ನ. And this one ginger, garlic ಆ ಥರದನ್ನೆಲ್ಲ ತುರಿಯೋದಕ್ಕೆ. ಆ್ಯಂಡ್ ಚಿ ಕೊಬ್ಬರಿನೂ ತುರಿಬೋದು ಅನಿಸುತ್ತೆ, ತುಂಬ ಸಣ್ಣಕ್ಕೆ ಬೇಕು ಅಂದರೆ. ಕ್ಯಾರೆಟ್ ಕೂಡ ತುರಿಬೋದು ಏನೋ ಮೇ ಬಿ. ಇದು ರಿಮೂವ್ ಮಾಡ್ಬೋದು ಬಾಕ್ಸ್, ಆಗಲ್ವಾ? ಆಗ್ಬೋದು. ಹಾಂ, ಯಾ, ಈ ಥರ ಇದ್ರಲ್ಲಿ ಬಂದಿರುತ್ತೆ. ಇದನ್ನು ಹಿಂಗೆ ಹಾಕ್ಕೊಳ್ಳೋದು. ಸೊ ಈ ಥರ ವಾಪಸ್ ಹಾಕಿಟ್ಕೊಳ್ಳೋದು. ಮೇ ಬಿ ಇದು ನನ್ನ ಮೇನ್ ಪರ್ಸನ್ ಪರ್ಪಸ್ ಜಿಂಜರ್ ಗಾರ್ಲಿಕ್ನ ತುರಿಯೋಕ್ಕೆ ಅಂತ ತರಿಸ್ದೆ. ಸೊ ಇದು ಒಂದು, ಓ ಇನ್ನೂ ಎಷ್ಟೊಂದಿದೆ. Show you show you guys shells, ಮೂರು ಶೆಲ್. ಇದು ಯಾವ ಬ್ರ್ಯಾಂಡು? ರಿಮ್ಯಾಕ್ಸ್ ಸಮಥಿಂಗ್ ಏನೋ ಅಂತೆ. I don't know ಇದು ಎಷ್ಟು ವರ್ಕ್ ಆಗುತ್ತೆ, ಎಲ್ಲಿವರೆಗೂ ಬಾಳಿಕೆ ಬರುತ್ತೆ ಅಥವಾ ವರ್ಕ್ ಆಗುತ್ತಾ ಇಲ್ಲ ಡೆಫಿನೆಟ್ ಆಗಿ ಗೊತ್ತಿಲ್ಲ. ಬಟ್ ಸ್ಟಿಲ್ ತರಿಸ್ದೆ. ಯೂಶ್ವಲಿ ನಾವು ಅಂಗಡೀಲಿ ಹೋಗಿ ಕೊಟ್ಟರೆ ಒಂದಕ್ಕೇ ಒಂದು ಟೆನ್ ರುಪೀಸ್ ಫಿಫ್ಟೀನ್ ರುಪೀಸ್ ಏನೋ ಪೇ ಮಾಡ್ತೀವಿ. ಟೋಟಲ್ ಇದಿಷ್ಟು ಫೋರಿಂದ ನನಗೆ ಟ್ವೆಂಟಿ ರುಪೀಸ್ ಏನೋ ಕಾಣಿಸ್ತು ಅದರಲ್ಲಿ. ಸೊ ಹಾಗಾಗಿ ನನ್ನ ಮಕ್ಕಳು ಟಾಯ್ಸ್ಗೆ ಇದು ಬೇಕಿತ್ತು, ಹೊರಗಡೆಯಿಂದ ತರಬೇಕಿತ್ತು. ಬಟ್ ಇದ್ರಲ್ಲಿ ನೋಡೋಣ, ತರ್ಸೋಣ, ಟ್ವೆಂಟಿ ಟ್ವೆಂಟಿ ರುಪೀಸ್ ಅಲ್ವಾ, ವೇಸ್ಟ್ ಆದರೆ ಆಗಲಿ ಅಥವಾ ವರ್ಕ್ ಆದರೂ ಆಗಲಿ ಅನ್ನೋ ರೀಸನ್ಗೋಸ್ಕರ ಇದು ಮೂರು ತರಿಸಿದ್ದೀನಿ. ಸೊ ಇದು ಮೂರು ಶೆಲ್ಗಳು. ಆ್ಯಂಡ್ ಇದು ಒಂದು rubber band, three rupees for three rubbers, ಪುಟಾಣಿ rubbers, quality not so good. ಮೂರು ರೂಪಾಯಿ ಅಷ್ಟೇ ಇದು ಮೂರು ರಬ್ಬರಿಂದ ಮೂರು ರೂಪಾಯಿ ಇದು ಒಂದು. ಆ್ಯಂಡ್ ಇದೊಂದು small pin, I mean stabiliser ಏನು ಹೇಳ್ತಾರೆ ಇದಕ್ಕೆ, ಏನು ಹೇಳ್ತಾರೆ ಇದಕ್ಕೆ, ಸ್ಟಾಪ್ಲರ್, ಯಾ ಸ್ಮಾಲ್ ಸ್ಟಾಪ್ಲರ್ ಇದು. ನಾರ್ಮಲ್ ಪಿನ್ಸೇ ಇದೆ ಅನಿಸುತ್ತೆ. ಎಕ್ಸ್ಟ್ರಾ ಪಿನ್ಸ್ ಕೂಡ ಕೊಟ್ಟಿದ್ದಾರೆ. ಎಷ್ಟು ಪಿನ್ ಕೊಟ್ಟಿದ್ದಾರೋ ಏನು ಕತೆನೋ ಗೊತ್ತಿಲ್ಲ. ಇದೊಂದು ಸ್ಟೆಪ್ ಸ್ಮಾಲ್ ಸ್ಟಾಪ್ಲರ್ ಏನಕ್ಕಾದರೂ ಯೂಸ್ ಆಗ್ಬೋದೇನೋ ಅಂತ ತರಿಸಿದ್ದೀನಿ ಇದು ಒಂದು. Next, yeah it's there one. Oh cap ಬಿದ್ದೋಗಿದೆ, ಅದು ಬಂದು ನೋಡಬೇಕು. ಇದು ಇದ್ರ ಕ್ಯಾಪ್ ಬಿದ್ದೋಗಿದೆ. ನಾನು ಪ್ಯಾಕ್ ಆಫ್ ಟೂ ಹೇಳಿದ್ನಲ್ಲ, ಇದ್ರಲ್ಲಿ ಒಂದು. ಆ್ಯಂಡ್ ಇದು ನಾನು ಮೊಬೈಲ್ ಹೋಲ್ಡರ್, ಬ್ಯಾಗ್ ಹೋಲ್ಡರ್ ನಾನು ಬೇರೆ ಆ್ಯಪಲ್ಲಿ ತರಿಸಿದ್ದೆ. ಬಟ್ ಇದು ಒಂದು ಬ್ಯಾಗ್ ಹೋಲ್ಡರ್, ನೋಡೋಣ ವರ್ಕ್ ಆಗುತ್ತಾ ಇಲ್ಲ ಅಂತ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಥರ ಏನು ಹೇಳ್ತಾರೆ ಇದನ್ನು, ಹುಕ್ಸ್. ಇದು ಫೀಮೇಲ್ ಮೇಲ್ ಹುಕ್ಸ್ ಅಂತಲೂ ಕೂಡ ಇದಕ್ಕೆ ಕರೀತಾರೆ. ಸೊ ನಿಮ್ಗೆ ತೋರಿಸ್ತೀನಿ. ಸೊ ಈ ಥರ ಇದು ಈಗ ಇದೊಂದು ಫೋಟೋನ ಹ್ಯಾಂಗ್ ಮಾಡಬೇಕಂದ್ರೆ ಇದಕ್ಕೆ ಇದನ್ನು ಹ್ಯಾಕ್, ಇದನ್ನೆಲ್ಲ ಇದನ್ನು ಇದನ್ನು ಇದಕ್ಕೆ ಪೇಸ್ಟ್ ಮಾಡಿ ಇದನ್ನು ವಾಲಿಗೆ ಪೇಸ್ಟ್ ಮಾಡಬೇಕು. ಈ ಥರ ಇದು ವಾಲ್ ಅಂದ್ಕೊಳ್ಳಿ. ಆಮೇಲೆ ಇದನ್ನು ಹಿಂಗೆ ಲಾಕ್ ಮಾಡಬೇಕು. ಸೊ it's like that, ಹಿಂಗೆ ಲಾಕ್ ಆಗುತ್ತೆ. ಸೊ ಇದನ್ನ ಮೇಲ್ ಫಿಮೇಲ್ ಹುಕ್ ಅಂತ ಹೇಳ್ತಾರೆ. ಸೊ ಎರಡು ಸಪ್ರೇಟ್ ಸಪ್ರೇಟು ತೊಗೋಬೋದು ಅಥವಾ ಮಿಕ್ಸ್ ಆಗಿ ಸಿಗುತ್ತೆ. ಇದು ಎರಡರಿಂದ ಸೆಟ್ ಆಫ್ ಒನ್ ಪೇರಿಗೆ ಫೈವ್ ರುಪೀಸ್ ಏನೋ ಚಾರ್ಜ್ ಆಗುತ್ತೆ. ಸೊ ಮೇ ಬಿ ನಾನು ಟೆನ್ ಟೆನ್ ಪೇರ್ಸ್ ಏನೋ ತರಿಸಿದ್ದೀನಿ ಅನಿಸುತ್ತೆ. ಇದು ಫೋಟೋಸು ಅದೆಲ್ಲ ಮಾಡೋದಕ್ಕೆ ಬೇಕು ಅಂತ. ಆ್ಯಂಡ್ ಇದು ಒಂದು ಈ ಥರ ಹುಕ್ಕು, ಇದು ಕೂಡ ವಾಲ್ಗೆ ಹಿಂಗೆ ಮಾಡೋದು, ಏನಾದರೂ ಹಾಕೋದಕ್ಕೆ ಅಂತ. ಇದು ಒಂದು ಮೇ ಬಿ ಫೈವ್ ಸಮಥಿಂಗ್ ಏನೋ ತರಿಸಿದ್ದೀನಿ. ಸೊ ಇದೆಲ್ಲ ಅದು ಓಕೆ. ಆ್ಯಂಡ್ ಇದು ಒಂದು ನೋಸ್ದು ಬರುತ್ತೆ. ವೇಟ್ ಒನ್ ಸೆಕೆಂಡ್, ಶೋ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಹಾಂ, ಈ ಥರ ಸಿಲಿಕಾನ್ದು. ಹಿಂಗೆ ನಿದ್ದೆ ಮಾಡೋರು ಕೆಲವೊಬ್ಬರು ಗೊರಕೆ ಹೊಡಿತಾರೆ ಗೊತ್ತಾ, ಅವ್ರ ಗೊರಕೆ ಸೌಂಡ್ ಬರಬಾರ್ದು ಅನ್ನೋದಕ್ಕೋಸ್ಕರ ಈ ಕ್ಲಿಪ್ನ ಯೂಸ್ ಮಾಡ್ತಾರಂತೆ. ಜಸ್ಟ್ ನಾನು ಟ್ರೈ ಮಾಡೋಣ ಅಂತ ಒಂದು ತರಿಸಿದ್ದೀನಿ. ಸೊ ನೀಟಾಗಿ ಇದರಲ್ಲಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಸೊ ನೈಸ್. ಇದು ಸಿಲಿಕಾನು. ಸೊ ಓಕೆ, ನೋಡೋಣ ವರ್ಕ್ ಆಗುತ್ತಾ ಇಲ್ಲ ಅಂತ. ಇದು ಬಂದು and last but not the least ಇದು ಆ್ಯಕ್ಚುಲಿ ನನಗೆ ಇದು ಸ್ಟೀಲಲ್ಲಿ ಬೇಕಿತ್ತು, ಬಟ್ ಇದರಲ್ಲಿ ಸ್ಟೀಲಲ್ಲಿ ಇರಲಿಲ್ಲ. ಆ್ಯಂಡ್ ಬೇರೆ ಆ್ಯಪ್ಗಳಲ್ಲೆಲ್ಲ ಸ್ಟೀಲಲ್ಲಿದೆ, ಬಟ್ ಅದು three hundred four hundred something cost ಇತ್ತು. ಬಟ್ ಅದು ವರ್ಕ್ ಆಗುತ್ತಾ ಇಲ್ಲ ಅಂತ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಜಸ್ಟ್ ಟ್ರೈ ಮಾಡೋಣ, ವರ್ಕ್ ಆದರೆ then shift to steel ಅಂತ ನಾನು ಇದೊಂದು ಪ್ಲಾಸ್ಟಿಕ್ ಸ್ಟ್ರೈನರ್ ತರಿಸಿದ್ದೀನಿ. ಈ ಸ್ಟ್ರೈನರ್ ಬಂದು ಸಿಂಕಿಗೆ ಹಾಕೋದು.
ಸೊ ಸಿಂಕಿಗೆ ಈ ಥರ ಹಿಂಗೆ ಹೋಲ್ಡ್ ಮಾಡೋದು, ಏನು ನೀರ್ದು ಪೈಪ್ ಇರುತ್ತಲ್ಲ, ಅದಕ್ಕೆ ಬೇಕಾದ್ರೆ ಹಿಂಗೆ ಹೋಲ್ಡ್ ಮಾಡ್ಬೋದು ಅಥವಾ ನೆಲಕ್ಕೆ ಹಿಂಗೆ ಹೋಲ್ಡ್ ಮಾಡ್ಬೋದು. ಈ ಕಾರ್ನರ್ ಈ ಥರ ಕಾರ್ನರ್ಗೆ ಹಾಕ್ಬಿಟ್ಟು ಇಲ್ಲಿಗೆ ಏನಾದರೂ ಫುಡ್ನ ನೀರು ತುಂಬ್ಕೊಳ್ತಿರೋ ಥರ ಅನ್ನ ಅಥವಾ ಮೆಣ್ಸಿನ್ಕಾಯಿನ ಊಟ ಮಾಡಿರೋದೆಲ್ಲನೂ ಇದಕ್ಕೆ ಡಿಪ್ ಮಾಡಿಬಿಟ್ರೆ ನೀರೆಲ್ಲ ಸ್ಟ್ರೈನ್ ಆಗಿಬಿಡುತ್ತೆ. ಇದರಲ್ಲಿ ಬರೀ ಏನು ಒಣಗಿರೋದು ಅಥವಾ ಗಟ್ಟಿ ಪದಾರ್ಥ ಮಾತ್ರ ಉಳ್ಕೊಂಡಿರುತ್ತೆ. ಆಮೇಲೆ ಇದನ್ನು ತೆಗೆದ್ಬಿಟ್ಟು ಹಿಂಗೆ ಡಂಪ್ ಮಾಡೋದು ಹೊರ್ಗಡೆಗೆ. ಸೊ ಜಸ್ಟ್ ಟ್ರೈ ಅನ್ನೋದಕ್ಕೋಸ್ಕರ ಈ ಪ್ಲಾಸ್ಟಿಕ್ ತರಿಸಿದ್ದೀನಿ, ನೋಡೋಣ ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ. That's it. ಇದೊಂದು ನೀಟಾಗಿ ಪ್ಯಾಕ್ ಮಾಡಿರೋದು ಒಂದು ಕವರ್ ಕೊಟ್ಟಿದ್ದಾರೆ. ಅದೇ ಆ ಕ್ಲಿಪ್ಸ್ ಹೇಳಿದ್ನಲ್ಲ, ಆ ಕ್ಲಿಪ್ಸು ಆ್ಯಂಡ್ ಇದ್ರದ್ದು ಕ್ಯಾಪ್ ಸಿಕ್ಕಿದೆ. ಯಾ, that's it. So ನನಗೆ ಇದಿಷ್ಟು ತೊಗೊಳೋದಕ್ಕೆ ನನಗೆ ಕಾಸ್ಟ್ ಎಷ್ಟಾಯಿತು ಅಂದರೆ, ಇದು ಪ್ರಾಡಕ್ಟ್ ಕಾಸ್ಟ್ ಬಂದು, wait, I tell you, product cost ಬಂದು ನೈನ್ ಹಂಡ್ರೆಡ್ ಏಯ್ಟಿನ ಸಮಥಿಂಗ್ ಏನೋ ಆಯಿತು. ಬಟ್ ಇದರಲ್ಲೆಲ್ಲೂ ಮೆನ್ಷನ್ ಮಾಡಿಲ್ಲ ಎಷ್ಟು ಕಾಸ್ಟ್ ಅಂತ, ಬಟ್ ಜಸ್ಟ್ ಪ್ರಾಡಕ್ಟ್ ಡೀಟೇಲ್ಸ್ ಅಷ್ಟೇ ಮೆನ್ಷನ್ ಮಾಡಿದ್ದಾರೆ. ನೈನ್ ಏಯ್ಟಿ ಸಮಥಿಂಗ್ ಏನೋ ಕಾಸ್ಟ್ ಆಯಿತು ನನಗೆ. ಬಟ್ ಡೆಲಿವರಿ ಚಾರ್ಜಸ್ ಮತ್ತು ಹ್ಯಾಂಡಲಿಂಗ್ ಚಾರ್ಜಸ್ ಅಂತ ಒಂದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಏನೋ ಎಕ್ಸ್ಟ್ರಾ ಚಾರ್ಜ್ ಮಾಡಿದ್ರು. ಸೊ ಅದೊಂದು ಎಕ್ಸ್ಟ್ರಾ ಅನ್ನಿಸ್ತು. ಬಟ್ ಆ ಥರ ಇನ್ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡೋದಿದ್ರೆ ನಾವು ಹೊರ್ಗಡೆನೇ ಇದಕ್ಕೂ ಒಂದು ಸ್ವಲ್ಪ ಜಾಸ್ತಿ ರೇಟ್ ಆದರೂ ಪರವಾಗಿಲ್ಲ ಅಂತ ತೊಗೋಬೋದಿತ್ತು ಅಂತ ಅನ್ನಿಸ್ತು. ಬಟ್ it's okay. ಇಷ್ಟು ಸಾಮಾನು ಬಂದಿದೆ ಸಾವಿರದ ಇನ್ನೂರೈವತ್ತು ರೂಪಾಯಿಗೆ ಅಂದರೆ it's worth it ಅಂತ ಅನಿಸುತ್ತೆ. ನೋಡೋಣ, ಇದನ್ನೆಲ್ಲ ವರ್ಕ್ ಮಾಡಿ ಯೂಸ್ ಮಾಡಿ ನೋಡ್ತೀನಿ. ಸೊ ನಾ ಯೂಶ್ವಲಿ ಈ ಥರ ಕೆಲವೊಂದಷ್ಟು ರೆಪ್ ಏನು ಪ್ರಾಮಿಸಿಂಗ್ ಅಲ್ಲದೆ ಇರೋ ಆ್ಯಪ್ಗಳಿಂದ ನಾನು ಎಲೆಕ್ಟ್ರಿಕ್ ಐಟಮ್ಸ್ನ ಏನು ತರ್ಸೋಕ್ಕೋಗಲ್ಲ, ಯಾಕಂದರೆ ಅದಷ್ಟು ವರ್ತ್ ಅಲ್ಲ ಆ್ಯಂಡ್ ವರ್ಕ್ ಕೂಡ ಆಗುತ್ತೋ ಇಲ್ವೋ ಐಡಿಯಾ ಇಲ್ಲ ಆ್ಯಂಡ್ ರಿಟರ್ನ್ ಆಪ್ಷನ್ ಇಲ್ಲ. ಸೊ ಹಾಗಾಗಿ ನಾನು ಆ ರಿಸ್ಕ್ ತೊಗೊಳಕ್ಕೆ ರೆಡಿ ಇಲ್ಲ. ಆ ಥರ ಎಲೆಕ್ಟ್ರಿಕ್ ಐಟಮ್ಸ್ನೇನು ತರಿಸಲ್ಲ. ಈ ನಾರ್ಮಲ್ ಜಸ್ಟ್ ಪ್ಲಾಸ್ಟಿಕ್ ಅಥವಾ ಈ ಥರ ಕೆಲವೊಂದಷ್ಟು ಐಟಮ್ಸ್ನ ನಾನು ಈ ಥರದ್ರಲ್ಲಿ ತರಿಸ್ಬೋದು ಅಂತ ಅನ್ನಿಸ್ತು. ಬಿಫೋರ್ ಕೂಡ ನಾನು ಒಂದು ಸಲ ಯಾವುದೋ ವಿಡಿಯೋ ಮಾಡಿದ್ದೀನಿ ಅನ್ಸುತ್ತೆ, I don't know ಹಾಕಿದ್ದೀನಾ ಇಲ್ವಾ ಅಂತ. ಆಲ್ರೆಡಿ Deodap ಇಂದ ಫಸ್ಟ್ ಒಂದು ಸಲ ತರಿಸಿದ್ದೆ, ಬಟ್ ವರ್ಕ್ ಆವಾಗೂ not bad, ಚೆನ್ನಾಗಿತ್ತು. ಕೆಲವೊಂದಷ್ಟು ಪ್ರಾಡಕ್ಟ್ you work ಆಗಿರಲಿಲ್ಲ. ಈ ಸಲ ತರಿಸಿದ್ದೀನಿ, let see ಎಷ್ಟು ವರ್ಕ್ ಆಗುತ್ತೆ ಏನು ಅಂತ. ಸೊ ನಿಮಗೂ ಕೆಲವೊಂದಷ್ಟು ಜನಕ್ಕೆ ಯೂಸ್ ಆಗ್ಬೋದು, ಈ Deodap ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಸಿಗ್ಬೋದು ಅನ್ನೋ ರೀಸನ್ಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. Thank you for watching and yeah, that's it. Hope you all like it. Thank you for subscribing, thank you for watching and lots of love. Bye.